ಹಲೋ ವಸುಮತಿ, ನಾನೇ ಜಾನ್ಚಿಕ್ಕಿ. ಆರಾಮಿದ್ಯಾ? ನಾನು ಆರಾಮು ಅಂದರೆ ಅಂತದು ಒಂದು ದಿವಸ ಹಂಗೆ ಒಂದು ದಿವಸ ಹಿಂಗೆ ಹಾಕ್ಕೊಂಡು ಹ್ಞೂ ಅಂತೂ ಇದ್ದೆ. ಹಾಂ, ಹಾಗೆ ಅಲ್ಲಿ ಊಟ ಉಣ್ಸೋಲ್ಲ ಸಮಸ್ಯೆ ಇರ್ತು, ತಿರ್ಗಾಟಕ್ಕೆಲ್ಲ ತಿರ್ಕೆ ಬತ್ತಿ ಎಲ್ಲದು ಮಾಡ್ತಿ. ಮನೆ ಮೆಟ್ಲು ಹತ್ತಿ ಅಂದ್ಕೂಡ್ಲೆ ಎಲ್ಲಿ ಇಲ್ಲಾಗಿದ್ದ ನೋವೆಲ್ಲ ಶುರುವಾಗಿ ಹೋಗ್ತೆ ಮರೈತಿ. ಮಾಣನ್ ಬದಿ ಬೈದೇ ಬೈತಾ, ಅಲ್ಲಿ ನೋವು ಇಲ್ಲಿ ನೋವು ಹುಷಾರಿಲ್ಲ ಎಂದೆ ತೋರಣ ಕಟ್ಟಿದ ಮನೆ ಒಂದು ಬಿಡ್ತಿಲ್ಲ ನೀನು, ಮನೇಲಿ ಸುಮ್ಮನೆ ಕುತ್ಕೊಂಬಲ್ ಗೊತ್ತಿಲ್ಲ ಹಾಕೊಂಡು ಕೂಗ್ತಾ ಅಂದ್ರೆ ಕೂಗ್ತಾ. ಹಾಂ, ಅದು ಹೌದೇ. ನಾವು ಈಗ ಇಷ್ಟೇ ಇದ್ದಾಗ ತಿರ್ಕೊಂಡು ತಿಂದಾಕ್ತೋಳಿ ನಾಳೆ ಪೂರಾ ಕುಂಡ್ರು ಬಿದ್ಮೇಲೆ ತಿರುಗಲಾಗ್ತಾನೆ ನಮ್ಮ ಹತ್ರ, ಉಂಬ್ಲಾಗ್ತಾನೆ ನಮ್ಮ ಹತ್ರ. ಆದಾಗಲೇ ಅದೆಲ್ಲ ಮಾಡ್ಕೆ ಬಿಡವು, ಕಡೆಗೆ ಮನ್ಕೆಂಬುದು ಕುಂತ್ಕೊಂಬುದು ಇದ್ದಿದೆ ಎಲೆ. ಹಾಗಾಗಿ ನಾನು ಹೋಗ್ನೆ. ಹಾಂ, ಅದು ಮನೆತ್ಲಾಗಿ ರಾಶಿ ಹುಷಾರಿತ್ತ ಹುಷಾರಿದ್ದಿತ್ತಿಗೆ ಅದೇ ಮಾಣಿ ಹತ್ರ ಹೇಳಿದ್ನೆ, ಅಲ್ಲಿ ಮಾಣಿ ಬಂದಿದ್ದ, ಬಂದನೆ ಶಿರ್ಸಿ ಕರ್ಕೊಂಡು ಹೋದ. ಕಡೆಗೆ ಅಯ್ಯ ನಿಂಗೆ ಎಂತೆಂಥ ಅಜ್ಜು ಅಷ್ಟುದು ಸಮ ಹಂಬಲ್ ಮಾಡ್ಕೊಂಡು ಡಾಕ್ಟ್ರ್ ಹತ್ರ ಹೇಳು, ಅವರು ತಪಾಸಣೆ ಮಾಡಿ ಔಷಧಿ ಕೊಡ್ತರು, ನಾ ಎಲ್ಲ ಔಷಧಿ ತಗ್ಸ್ಕೊಟ್ಟಿಗೆ ಹೋಗ್ತೀಯ ಅನ್ನ ಇಲ್ಲಿಯ. ಕಡೆಗೆ ಹೇಳ್ಜಿ ಅಲ್ಲವ, ಕಾಲು ನೋವು ಕೈ ನೋವು ಗ್ಯಾಸ್ ಹಪ್ಪೋದು ಶುಗರ್ ಸಕ್ಕರೆ ರೋಗ ಒಂದು ಬದಿಗಿದ್ದಲೆ, ಅದು ಒಂದ್ಸಲ ತಪಾಸಣೆ ಮಾಡಿಸ್ಕೊಂಡು, ಬಿ ಪಿ ಒಂದ್ಸಲ ತಪಾಸಣೆ ಮಾಡಿಸ್ಕೊಂಡು, ಕಡೆಗೆ ಇದು ಹೊಲ್ಸೆಳ್ತ ಒಂದು ಬದಿ ಬತ್ತು, ಅದು ಒಂದು ಬದಿ ಕೊಂತುಗ್ರು ಒಂದು ಬದಿಗೆ ಅಜ್ಜು, ಅದು ಒಂದಲ್ಲ ಎರಡಲ್ಲ. ಆದರೂ ನಾವು ಕಡೆ ಮಾಣಿ ಪದೇ ಪದೇ ಬೊಪ್ಲಾಗ್ತಿಲ್ಲಲೆ ಎಲ್ಲದು ಹಂಬಲ ಮಾಡ್ಕೊಂಡು ಹಂಬಲ ಮಾಡ್ಕೊಂಡು ಸುಮಾರಷ್ಟು ಅದೆಲ್ಲ ಮಾಡ್ಕೊಂಡು ಔಷಧಿ ಎಲ್ಲ ತಗೊಂಡ ಇಲ್ಲಿ. ಕಡೆಗೆ ಮಾಣಿ ಪಾಲಿಗೆ ಎಲ್ಲ ತೆಗೆಸ್ಕೊಟ್ಟಿಗೆ ಹೋದ. ನಾನು ನಮ್ಮನೆ ಭವಂತಿಲಿ ಎಂಚಣ್ಣಿ ಅಡಿಗೆ ಬೆಂಚ್ಕಂಡೆ ಎಲ್ಲ ಔಷಧಿ ಇಟ್ಕತ್ತಿ. ಅಲ್ಲೇ ರಾತ್ರಿ ಆ ಮಂಚದ ಮೇಲೆ ಮನ್ಕೊಂಬಕಿದ್ರೆ ಎಲ್ಲ ಔಷಧಿ ತಗೊಂಡು ಮನ್ಕೊಂಬ್ಲಾಗ್ತಲೆ. ಅದಕ್ಕಾಗಿ ಎರಡು ದಿವಸ ಔಷಧಿ ತಗೊಂಡು ವಸುಮತಿ, ಎಂಥ ಕಾರು ಆಸುಟ ಔಷಧಿ ತಗೊಂಡನ ಕಂಡತೆ. ಕಣ್ಣು ಉರಿಯಳು ಒಂದು ಹುಂಡು ತಗೊಂಡಿದ್ನಲ್ಯೋ, ಹೋದ್ರು ಬಿಟ್ಕೊಂಡ್ಲಾಗೋಯ್ತು. ಆ ಸುಡುಗಾಡು ಸಮ ಕಾಣ್ತೇಲೆ. ಒಲೆ ಮೇಲೆ ಅನ್ನದ ಬೋಗಣಿ ಇಟ್ಕೊಂಡ್ರೆ ಮೂರು ನಾಲ್ಕು ಬೋಗಣಿ ಕಾಣ್ತು. ಉಂಬ್ಲೇಳಿ ಬಟ್ಲು ಹಾಕ್ಕೊಂಡು ಕುಂತ್ಕೊಂಡ್ರು ಮೂರು ನಾಲ್ಕು ಬಟ್ಲು ಕಾಣ್ತು. ಎಲ್ಲಿ ಕೈ ಹಾಕ್ಕೊಂಡು ಉಣ್ಣವು ತಿಳಿತಿಲ್ಲ. ಸುಟ್ಟು ಕಿವಿನೂ ಹಂಗೆ, ಕಿವಿ ನೋವಳಿ ಒಂದು ಆ ಹುಂಡು ಬಿಡತ್ತ ಕೊಟ್ಟಿದ್ದ ಡಾಕ್ಟ್ರ, ಅದ್ರ ಬಿಟ್ಕೊಂಡ್ರೆ ಕಿವಿ ಹೇಳೋದು ಗ್ವಾಡೆ. ಒಬ್ಬನೊಬ್ರು ಕರೆದ್ರು ಕೇಳ್ತಿಲ್ಲ, ಕೂಗ್ರು ಕೇಳ್ತಿಲ್ಲ, ಗುಯ್ ಗುಡೋದಂದಾಗ್ತು. ಹಾಂ, ಕಡೆಗೆ ಸುಡ್ಗಾಡು ನೀ ಹೆಜ್ಜೆ ಇಡಲಾಗ್ತಿಲ್ಲ, ಅಚ್ಚಿ ದೂಡ್ಜಂಗಾಗ್ತು ಇಚ್ಚಿ ದೂಡ್ಜಂಗಾಗ್ತು, ಅಚ್ಚಿ ಗಿಚ್ಚಿ ಒಲಿತು ಶರೀರ. ಕಡೆಗೆ ಎಂಥ ಸುಡ್ಗಾಡು ನಮ್ಗೆ ಆಗುತ್ತಕ್ಕೂ ಹೇಳ್ಕೊಂಡು ಮಾಣಿಗೆ ಮತ್ತೆ ಫೋನ್ ಮಾಡ್ಜಿ. ಹಂಗೆ ಮಾಣಿ ಔಷಧಿ ಎಲ್ಲ ಹ್ಯಾಂಗೆ ಹೆಂಗೆ ತಗೊಂಡೆ ಕೇಳಿದ್ನೆ ಇಲ್ಲ. ಕಡೆಗೆ ಹೇಳ್ಜಿ, ತಮ್ಮ ಡಾಕ್ಟ್ರ್ ಬರ್ಕೊಟ್ಟು ಹಂಗೆ ತಗಂಜಿ ಅದಕ್ಕೆ ತಂದ್ನ ಇಲ್ಲ. ಕಡೆ ಗುಳಿಗೆ ಎಲ್ಲ ಹ್ಯಾಂಗೆ ತಗೊಂಡೆ ಕೇಳ್ದ. ತಮ್ಮ ಗುಳಿಗೆ ಎಲ್ಲ ಡಾಕ್ಟ್ರ ಉದ್ದ ಗೆರೆ ಹಾಕದಲ್ಲಿ ಉದ್ದ ಉದ್ದನ ಗುಳಿಗೆ ತಗಂಜಿ, ಉರುಟ ಉರುಟ ಮಾಡಿದ್ರಲ್ಲ ಆವಾಗ ಆ ಉರುಟನ ಗುಳಿಗೆ ತಗಂಜಿ ಅಂದಿ.
ಬೊಯ್ಯೋಲ ಅಂಕ್ಬಿಟ್ನೆ ಮಾಣಿ. ಅಯ್ಯ ಉದ್ದ ಗೆರೆ ಹಾಕಿದ್ದು ಅದು ಬೆಳಗ್ಗೆಯ ಮಧ್ಯಾಹ್ನ ಸಂಜೆ ಹೇಳಿ ಯಾವಾಗ ಗುಳಿಗೆ ತಗೊಂಬದಿಲ್ಯೋ ಅಲ್ಲಿ ಸೊನ್ನೆ ಹಾಕ್ತಾರಡ. ನಾವು ಒಂದು ಗುಳಿಗೆ ತಗೊಳ್ಳಬಾಳದು ಅದು ಬೆಳಗ್ಗೆ ಮಧ್ಯಾಹ್ನ ಸಂಜೆ ರಡ. ಹೆಂಗಂತ ಸುಟ್ಕೋತಿದ್ದೆ, ಉದ್ದ ಗೆರೆ ಹಾಕಿದಲ್ಲಿ ಉದ್ದ ಗುಳಿಗೆ, ಉರುಟ ಉರುಟ ಮಾಡಿದಲ್ಲಿ ಉರುಟ ಗುಳಿಗೆ ಹೇಳಿ ಸುಡ್ಗಾಡು ತಗೊಬಿಟ್ಟು. ಈ ಸುಡ್ಗಾಡು ಈ ಕಣ್ಣಿಗೆ ಬಿಡೋದು ಕಿವಿಗಾಗೋ ಜಾಗರವು, ಕಿವಿಗೆ ಬಿಡೋದು ಕಂತುಗುರಿಗಾಗೋ ಜಾಗರವು, ಎಲ್ಲದೂ ತದ್ ಬದ್ಲು ತದ್ ಬದ್ಲು ಆಗಿ ಹೆಂಗೆ ಸುಡ್ಗಾಡು ಈ ನಮ್ನೆ ಬಾನ್ಗಡಿ ಆಗೋತ್ತಗರವೇ. ಹಾಂ, ಕಡೆ ಮಾಣಿ ಬೈದು ಬೈದು ಹಿಂಗೆ ಹಿಂಗೆ ಹೇಳೆಲ್ಲ ಸಮ ಹೇಗೆ ಕುಟ್ನ ಇಲ್ಲ. ಈಗ ಒಂದು ಎರಡು ದಿವಸ ಆತು ಸಮ ತಗಂಬ್ಲಂಕ ಅಂಕುಜಿ ಸಮ ಆತು ಮರೈತಿ. ಹೌದೇ ಸುಟ್ ಡಾಕ್ಟ್ರಂಗು ಕನ್ನಡದಲ್ಲಿ ಚಂದ ಮಾಡಿ ದೊಡ್ಡ ಅಕ್ಷರದಲ್ಲಿ ಬರ್ಕೊಡಲ್ ಬತ್ತಿಲ್ಲೇನೆ. ಅದೆಂತ ಪೇಪರ್ ಹಳೆ ಮೇಲೆ ಅರ್ಜುನ್ ಹುಷಿ ಬಡ್ದು ಬಡ್ದು ಹಾಕ್ದಂಗೆ ಕಾಣ್ತವ್ರ ಅಕ್ಷರ. ನಮಗೆ ಮೊದಲೇ ಕಣ್ ಕಾಣ್ತಿಲ್ಲ, ಆ ನಮ್ನಿ ಬರ್ದಂತೂ ಅಪ್ಪುಟು ಕಾಣ್ತಿಲ್ಲಲೇ. ಹಾಂ, ಇನ್ನೂ ಹತ್ತು ಹದಿನೈದು ವರ್ಷ ನಾನು ಆರಾಮ್ ಉಣ್ಕೊಂಡು ತಿನ್ಕೊಂಡು ಇರೋವು ಮಾಡಿದ್ದೆ. ಸುಟ್ ಡಾಕ್ಟ್ರನ್ನ ಅದಕ್ಕೂ ಕಣ್ಣು ಹಾಕ್ಬಿಟ್ನಾಕರವೇ. ಹಾಂ, ಈಗಂತೂ ಮರೈತಿ ಹನಿಯ ಹುಷಾರಾಜು, ಹನಿ ಓಡಾಡ್ಕೊಂಡು ಕೆಲಸ ಮಾಡ್ಕೊಂಡು ಇದ್ದಿ. ಹಾಂ, ಇಡ್ಲಾ?